ಎಂಟು ಕೋಟಿ ಮೂವತ್ಮೂರು ಲಕ್ಷದ ಇಪ್ಪತ್ತಾರು ಸಾವಿರ ಜನ ಅಕ್ಕಗಳು ನೀವೆಲ್ಲ ಬಸ್ನಾಗ ಅಡ್ಡಾಡಿದ್ರಿ. ಶ್ರೀಶೈಲ, ಅಲ್ಲಿ ಇಲ್ಲಿ, ಧರ್ಮಸ್ಥಳ ಎಲ್ಲ. ಮತ್ ಮೊದಲು ಏನಾಗಿತ್ತು, ನೀವು ಗಂಡನ ಮನೆಗೆ ಹೋಗ್ಬೇಕಾದ್ರೆ ಎಲ್ಲ ಮನೆಗೆ ರೊಕ್ಕ ಕೇಳ್ಬೇಕಾಗಿತ್ತು. ಈಗೇನು ಯಾರಿಗೂ ಕೇಳಂಗಿಲ್ಲ, ಹೊಂಟುದ ಬ್ಯಾಗ್ ತಗೊಂಡ ಎಲ್ಲಿ ಹೊಂಟಿರ್ತಾವ ಕೇಳ್ಬೇಕು ಗಂಡುಗಳಿಗೆ. ಅದೇ ರೀತಿ ಗೃಹಜ್ಯೋತಿ ಯೋಜನೆ ನಮ್ಮ ರಾಜ್ಯದಲ್ಲಿ ಒಟ್ಟು ಒಂದು ಕೋಟಿ ಎಪ್ಪತ್ತು ಒಂದು ಒಂದು ಕೋಟಿ ಎಪ್ಪತ್ತು ಲಕ್ಷ ಮನೆಗಳು. ಅಂದ್ರೆ ಒಂದು ಕೋಟಿ ಎಪ್ಪತ್ತು ಲಕ್ಷ ಅಂದ್ರೆ ಒಂದ್ ಮನ್ಯಾಗ ನಾಲ್ಕು ನಾಲ್ಕು ಮಂದಿ ಅಂದ್ರೂ ಕೂಡ ಸುಮಾರು ಐದು ಕೋಟಿ ಜನ ಐತೆ. ನಮ್ಮ ಜಿಲ್ಲೆಯಲ್ಲಿ ಇವತ್ತು ದಿವಸ ನಾಲ್ಕು ಲಕ್ಷದ ಮೂವತ್ತಾರು ಸಾವಿರದ ಎರಡ್ನೂರ ಇಪ್ಪತ್ತೆಂಟು ಜನ ಮನೆಗಳು, ಜನ ಅಲ್ಲ ಮನೆಗಳು ಅಂದ್ರೆ ಸುಮಾರು ನಾಲ್ಕು ಲಕ್ಷ ಎಂಟು ನಾಲ್ಕು ಅಂದ್ರೆ ಎಷ್ಟಾಯ್ತು, ಹದಿನಾರು ಲಕ್ಷ ಜನರು ಇರ್ಬೇಕು, ಇಪ್ಪತ್ತೈದು ಲಕ್ಷ ಇರ್ಬೇಕು ಜನಸಂಖ್ಯೆ ನಮ್ಮ ಬೆಳಗಾವಿ ಜಿಲ್ಲೆ. ನಾಲ್ಕು ಲಕ್ಷದ ಮೂವತ್ತಾರು ಸಾವಿರದ ಎರಡ್ನೂರ ಇಪ್ಪತ್ತೆಂಟು ಮನೆಗಳಿಗೆ ಇವತ್ತು ನೀವು ಗೃಹಜ್ಯೋತಿ ಯೋಜನೆಯಲ್ಲಿ ಫಲಾನುಭವಿಗಳಿದ್ದೀರಿ. ಅದೇ ರೀತಿ ಅನ್ನಭಾಗ್ಯ ಯೋಜನೆ ಇವತ್ತು ನಮ್ಮ ರಾಜ್ಯದಲ್ಲಿ ಇವತ್ತು ಒಂದು ಕೋಟಿ ಹದಿನಾರು ಲಕ್ಷ ಇವತ್ತು ದಿವಸ ರೇಷನ್ ಕಾರ್ಡ್ಗಳಿದಾವೆ. ಇವತ್ತು ನಾಲ್ಕು ಕೋಟಿ ಎಂಟು ಲಕ್ಷ ಇವತ್ತು ದಿವಸ ಜನರು ಈ ಅನ್ನಭಾಗ್ಯ ಯೋಜನೆ ಬೆನಿಫಿಟ್ ತಗೋತಾರೆ. ಒಟ್ಟು ಏಳು ಸಾವಿರದ ಏಳ್ನೂರ ಅರವತ್ಮೂರು ಕೋಟಿ ರೂಪಾಯಿ. ನಮ್ಮ ಜಿಲ್ಲೆಯಲ್ಲಿ ಹದಿನೈದು ಲಕ್ಷದ ಎಂಬತ್ತೆರಡು ಸಾವಿರದ ಇಪ್ಪತ್ತೆರಡು ಜನರು ಇವತ್ತು ದಿವಸ ಅನ್ನಭಾಗ್ಯ ಯೋಜನೆ ತಾವು ಫಲಾನುಭವಿಗಳು ಯೋಜನೆ ಫಲಾನುಭವಿ ಪಡ್ಕೋತಾರೆ. ಗೃಹಲಕ್ಷ್ಮಿ ಯೋಜನೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಜನ ಇವತ್ತು ದಿವಸ ಹೆಣ್ಮಕ್ಳು ಇವತ್ತು ದಿವಸ ಕುಟುಂಬಗಳು, ಕುಟುಂಬದ ಮುಖ್ಯಸ್ಥರು ಇವತ್ತು ದಿವಸ ಈ ಯೋಜನೆಯಿಂದ ಹಣ ಪಡ್ಕೋತಿದ್ದಾರೆ. ಇಪ್ಪತ್ತಾರು ಸಾವಿರದ ಐ ಎರಡ್ನೂರ ಐವತ್ತೊಂಬತ್ತು ಕೋಟಿ ರೂಪಾಯಿ ರಾಜ್ಯದಲ್ಲಿ. ನಮ್ಮ ಜಿಲ್ಲೆಯಲ್ಲಿ ನಾಲ್ಕು ಲಕ್ಷದ ಎಂಬತ್ತೆರಡು ಸಾವಿರದ ಐದುನೂರ ಮೂವತ್ತೈದು ಕುಟುಂಬಗಳು ಇದರ ಪ್ರಯೋಜನ ಪಡ್ಕೋತಾ ಇದೆ. ಯುವ ನಿಧಿ ಒಂದು ಲಕ್ಷದ ಮೂವತ್ತೊಂದು ಸಾವಿರ ಯುವಕರು. ತದನಂತರ ಶ್ರೀಮತಿ ಇಂದಿರಾ ಗಾಂಧಿ ಅವರು ವಿಶೇಷವಾಗಿ ಬರ್ತಾರೆ. ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಇವತ್ತು ಇಪ್ಪತ್ತು ಔಷಧದ ಕಾರ್ಯಕ್ರಮಗಳನ್ನ, ಪಂಚವಾರ್ಷಿಕ ಯೋಜನೆ. ಇವತ್ತು ನಾವು ಮಾತಾಡ್ತೀವಿ ರೇಷನ್ ಕಾರ್ಡ್ ಬಗ್ಗೆ. ಈ ರೇಷನ್ ಕಾರ್ಡ್ ಪಡಿತರ ವ್ಯವಸ್ಥೆ ತಂದವರು ಯಾರು? ಇಂದಿರಾ ಗಾಂಧಿ ಅವರು. ಪಡಿತರ ವ್ಯವಸ್ಥೆ ರೇಷನ್ ಕಾರ್ಡ್ ತಂದವರು ಶ್ರೀಮತಿ ಇಂದಿರಾ ಗಾಂಧಿ ಅವರು. ಬಡವರಿಗೆ ಮನೆ ಕಟ್ಟುವಂತ ಪ್ರಾರಂಭ ಆಗಿದ್ದು ಅವಾಗ ಶ್ರೀಮತಿ ಇಂದಿರಾ ಗಾಂಧಿ ಅವರ ಟೈಮಲ್ಲಿ. ದೇವರಾಜ್ ಅರಸು ಅವರು ಮುಖ್ಯಮಂತ್ರಿಯಾಗಿ, ಶ್ರೀಮತಿ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಆದಾಗ ಇವತ್ತು ಉಳುವರಿಗೆ ಭೂಮಿಯ ಒಡೆ ಮಾಡಿರುವಂತದ್ದು. ಬ್ಯಾಂಕಿಗೆ ಹತ್ರ ಸಹ ಕೇವಲ ಶ್ರೀಮಂತರಷ್ಟೇ ಹೋಗಕ್ಕಿತ್ತು, ಬಡವರು, ಕೂಲಿ ಕಾರ್ಮಿಕರು, ರೈತರು ಯಾರು ಹೋಗ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಬ್ಯಾಂಕನ್ನು ರಾಷ್ಟ್ರೀಕರಣ ಮಾಡುವ ಮೂಲಕ ಇವತ್ತು ಸಹ ಇಂದಿರಾ ಗಾಂಧಿ.
ಇವತ್ತು ನಮ್ಮ ಭಾರತ ದೇಶ ನಮ್ಮ ನೂರ ಐವತ್ತು ಕೋಟಿ ಜನರಿಗೆ ಏನು ಆಹಾರ ಬೇಕು ಅದನ್ನು ಉತ್ಪಾದನೆಯನ್ನು ಮಾಡುವಂಥ ಸ್ವಾವಲಂಬನೆಯನ್ನು ಹೊಂದಿ ವಿದೇಶಕ್ಕೆ ರಫ್ತು ಮಾಡುವಂಥ ಶಕ್ತಿ ಕೊಟ್ಟಿದ್ದಂಥದ್ದು ಇವತ್ತು ನಮ್ಮ ಹಿರಿಯರು ತುಂಬ ಸಹ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು. ತದನಂತರ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಈ ಕ್ಷೀರ ಕ್ರಾಂತಿಯನ್ನು ಮಾಡಿದ್ರು, ಹಸಿರು ಕ್ರಾಂತಿಯನ್ನು ಮುಂದುವರಿಸ್ಕೊಂಡು ಹೋದರು. ಇವತ್ತು ಆಲ್ಮಟ್ಟಿ ಅಣೆಕಟ್ಟು ರೇವಣ್ಣವ್ರ. ಇವತ್ತು ನಮ್ಮ ಭಾರತ ದೇಶ ನಮ್ಮ ನೂರ ಐವತ್ತು ಕೋಟಿ ಜನರಿಗೆ ಏನು ಆಹಾರ ಬೇಕು ಅದನ್ನು ಉತ್ಪಾದನೆಯನ್ನು ಮಾಡುವಂಥ ಸ್ವಾವಲಂಬನೆಯನ್ನು ಹೊಂದಿ ವಿದೇಶಕ್ಕೆ ರಫ್ತು ಮಾಡುವಂಥ ಶಕ್ತಿ ಕೊಟ್ಟಿದ್ದಂಥದ್ದು ಇವತ್ತು ನಮ್ಮ ಹಿರಿಯರು ತುಂಬ ಸಹ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು. ತದನಂತರ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಈ ಕ್ಷೀರ ಕ್ರಾಂತಿಯನ್ನು ಮಾಡಿದ್ರು, ಹಸಿರು ಕ್ರಾಂತಿಯನ್ನು ಮುಂದುವರಿಸ್ಕೊಂಡು ಹೋದರು. ಇವತ್ತು ಆಲ್ಮಟ್ಟಿ ಅಣೆಕಟ್ಟು ರೇವಣ್ಣವ್ರ. ಇವತ್ತು ನಮ್ಮ ಭಾರತ ದೇಶ ನಮ್ಮ ನೂರ ಐವತ್ತು ಕೋಟಿ ಜನರಿಗೆ ಏನು ಆಹಾರ ಬೇಕು ಅದನ್ನು ಉತ್ಪಾದನೆಯನ್ನು ಮಾಡುವಂಥ ಸ್ವಾವಲಂಬನೆಯನ್ನು ಹೊಂದಿ ವಿದೇಶಕ್ಕೆ ರಫ್ತು ಮಾಡುವಂಥ ಶಕ್ತಿ ಕೊಟ್ಟಿದ್ದಂಥದ್ದು ಇವತ್ತು ನಮ್ಮ ಹಿರಿಯರು ತುಂಬ ಸಹ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು. ತದನಂತರ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಈ ಕ್ಷೀರ ಕ್ರಾಂತಿಯನ್ನು ಮಾಡಿದ್ರು, ಹಸಿರು ಕ್ರಾಂತಿಯನ್ನು ಮುಂದುವರಿಸ್ಕೊಂಡು ಹೋದರು. ಇವತ್ತು ಆಲ್ಮಟ್ಟಿ ಅಣೆಕಟ್ಟು ರೇವಣ್ಣವ್ರ.
ಕಂಡ ಅತ್ಯುತ್ತಮ ಮುಖ್ಯಮಂತ್ರಿಗಳಲ್ಲಿ ಒಬ್ಬರಾದಂಥ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ಹಾಗಲ್ಲ, ಹೇಳಿದ್ದನ್ನೇ ಮಾಡೋದು, ಮಾಡದ್ದನ್ನೇ ಹೇಳೋದು ಸನ್ಮಾನ್ಯ ಸಿದ್ದರಾಮಯ್ಯನವರು ಕೆಲಸ. ಅಂದ್ರೆ ನಾ ಏನ್ ಮಾಡ್ತೀನಿ, ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿನಾಯಕನಾದಂತ ನಾನು ನನ್ನ ಪಕ್ಷ ಆರಿಸಿ ಬಂದ್ರೆ ಏನ್ ಮಾಡ್ತೀನಿ, ಐದು ಗ್ಯಾರಂಟಿಗಳನ್ನ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಈ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದರು. ಐದು ಗ್ಯಾರಂಟಿಗಳ ಬಗ್ಗೆ ಬಹುಶಃ ನನಗನ್ನಿಸ್ತೈತಿ ಎಲ್ಲರಿಗೂ ಗೊತ್ತೈತಿ, ಅದನ್ನೇನು ಹೇಳುವ ಅವಶ್ಯಕತೆ ಇಲ್ಲ. ಆದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಏನು ಐದು ಗ್ಯಾರಂಟಿಗಳನ್ನ ಮಾಡಿದಾರ, ಆ ಗ್ಯಾರಂಟಿಯ ಮಹತ್ವ ಏನಪ್ಪಾ ಅಂದ್ರ ಬಹುಶಃ ಆರ್ಥಿಕ ತಜ್ಞನೆನಿಸ್ಕೊಂಡಂತ ಸಿದ್ದರಾಮಯ್ಯನವರು ಎಕನಾಮಿಕಲ್ ಸರ್ ಸರ್ಕಲ್ ಅಂತಾರೆ ಇದು. ಎಕನಾಮಿಕಲ್ ಸರ್ಕಲ್ ಅಂದ್ರೆ ಏನು ನಮ್ಗೆ ಗೊತ್ತೈತಿ ಬಹುಶಃ. ಇವತ್ತು ಎಕನಾಮಿಕಲ್ ಸರ್ಕಲ್ ಅಂದ್ರೆ ನಾವು ಸಾಮಾನ್ಯರಲ್ಲಿ ಸಾಮಾನ್ಯರಾದಂತ ನಾವುಗಳು ಪರ್ಚೇಸ್ ಏನ್ ಮಾಡ್ತೀವಿ, ಖರೀದಿ ಏನ್ ಮಾಡ್ತೀವಿ, ಹಣ ರೊಟೇಷನ್ ಆಗ್ಬೇಕು. ಪ್ರತಿ ಸರ್ತಿನೂ ಪ್ರತಿ ಸರ್ತಿ ಒಬ್ರ ಕೈಯಿಂದ ಒಬ್ರಿಗೆ ಇವತ್ತು ಬ್ಯಾಂಕ್ ನಡೀತಾವ.